ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ದೀಪಾವಳಿ ಹಬ್ಬವನ್ನು ಏಕೆ ಆಚರಿಸುತ್ತಾರೆ? Narakasura ಯಾರು? ಭಗವಾನ್ ವಿಷ್ಣು ತನ್ನ ಸ್ವಂತ ಮಗನನ್ನು ಏಕೆ ಕೊಂದನು? ಶ್ರೀಕೃಷ್ಣ ಹದಿನಾರು ಸಾವಿರದ ನೂರ ಎಂಟು ಜನರನ್ನು ಏಕೆ ಮದುವೆಯಾದನು? ಶ್ರೀಕೃಷ್ಣ Satyabhama ಯ ಅಹಂಕಾರವನ್ನು ಹೇಗೆ ಹೋಗಲಾಡಿಸಿದನು ಎಂಬ ವಿಷಯ ನಿಮಗೆ ಗೊತ್ತೇ? ಹಿಂದೆ Hiranyaksha ಎಂಬ ರಾಕ್ಷಸನಿದ್ದನು. ಅವನು ರಾಕ್ಷಸರಿಗೆ ರಾಜನಂತಿದ್ದನು. ಅವನಿಗೆ ಅಹಂಕಾರ ಹೆಚ್ಚಾಗಿ ಭೂಲೋಕವನ್ನು ಮತ್ತು ಭೂದೇವಿಯನ್ನು ಕರೆದುಕೊಂಡು ಹೋಗಿ ಕ್ಷೀರಸಾಗರದಲ್ಲಿ ಬಚ್ಚಿಡುತ್ತಾನೆ. ಇದರಿಂದ ಭೂದೇವಿ ಮಹಾವಿಷ್ಣುವನ್ನು ಹೀಗೆ ಪ್ರಾರ್ಥಿಸುತ್ತಾಳೆ, ಓ ಮಹಾವಿಷ್ಣುವೇ, ಈ ರಾಕ್ಷಸನಿಂದ ನನ್ನನ್ನು ಕಾಪಾಡು ಎಂದು ಪ್ರಾರ್ಥಿಸುತ್ತಾಳೆ. ಈ ವಿಷಯ ತಿಳಿದ ಭಗವಾನ್ ವಿಷ್ಣು Varaha ಅವತಾರವನ್ನು ತಾಳಿ ಕ್ಷೀರಸಾಗರದಲ್ಲಿ ಧುಮುಕಿ ಹಿರಣಾಕ್ಷನೊಂದಿಗೆ ಯುದ್ಧ ಮಾಡಿ ಅವನನ್ನು ಸಂಹರಿಸುತ್ತಾನೆ. ದುಷ್ಟ ರಾಕ್ಷಸನನ್ನು ಸಂಹರಿಸಿದ ನಂತರ ವಾರಾಹನು ಭೂದೇವಿಯನ್ನು ಪತ್ತೆ ಹಚ್ಚಿ ಆಕೆಯನ್ನು ತನ್ನ ಶಕ್ತಿಯುತವಾದ ಕೋರೆ ದಂತಗಳ ಮೇಲೆ ಬಹಳ ಮೃದುವಾಗಿ ಎತ್ತಿಕೊಂಡನು. ಆಕೆಗೆ ಯಾವುದೇ ನೋವಾಗದಂತೆ ಎಚ್ಚರವಹಿಸಿ ಕ್ಷೀರಸಾಗರದ ನೀರಿನಿಂದ ಮೇಲೆ ತಂದು ಹಿಂದೆ ಭೂಮಿ ಎಲ್ಲಿದ್ದಳೋ, ಯಾವ ಸ್ಥಳದಲ್ಲಿ ಇದ್ದಳೋ ಅಲ್ಲೇ ಆಕೆಯನ್ನು ತನ್ನ ಮೂಲ ಕಕ್ಷೆಯಲ್ಲಿ ಪುನಃ ಸ್ಥಾಪಿಸಿದನು. ಈ ಮೂಲಕ ಇಡೀ ಸೃಷ್ಟಿಗೆ ಮತ್ತೆ ಬೆಳಕು, ಸಮತೋಲನ ಮತ್ತು ಜೀವವನ್ನು ನೀಡಿದನು. ತದನಂತರ ಮಹಾಕಾರ್ಯವನ್ನು ಪೂರ್ಣಗೊಳಿಸಿದ ವಾರಾಹನು ಮತ್ತೆ ಶಾಂತವಾದ ಮತ್ತು ಮಂಗಳಕರವಾದ ಮಹಾವಿಷ್ಣುವಿನ ರೂಪಕ್ಕೆ ಮರಳಿದನು. ನಂತರ ಭಗವಾನ್ ವಿಷ್ಣು ಮತ್ತು ಭೂದೇವಿ ಇಬ್ಬರು ಪ್ರೀತಿಯಲ್ಲಿ ಮುಳುಗಿ ಒಂದು ಸಮಯದಲ್ಲಿ ಶೃಂಗಾರದಲ್ಲಿ ತೊಡಗುತ್ತಾರೆ. ಕೆಲವು ತಿಂಗಳ ನಂತರ ಭೂದೇವಿಗೆ ಒಂದು ಮಗು ಜನಿಸುತ್ತದೆ. ಆ ಮಗು ಬೇರೆ ಯಾರೂ ಅಲ್ಲ, Narakasura. ಇಬ್ಬರು ದೇವತೆಗಳಿಗೆ ಇನ್ನೊಬ್ಬ ಮಹೋನ್ನತ ದೇವತೆ ಜನಿಸಬೇಕಾಗಿತ್ತು. ಆದರೆ ಏಕೆ ಕ್ರೂರ ರಾಕ್ಷಸ ಜನಿಸಿದನು ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಬಂದಿದೆಯಲ್ಲವೇ? ಇದು ಏಕೆ ಆಯಿತು ಎಂದರೆ, ವಿಷ್ಣು ಮತ್ತು ಭೂದೇವಿ ಇಬ್ಬರು ನಿಶ್ಚಿತ ಕಾಲ ಸಂಧ್ಯಾ ಸಮಯದಲ್ಲಿ ಶೃಂಗಾರ ಮಾಡುತ್ತಾರೆ. ಅದು ಬಹಳ ಕೆಟ್ಟ ಸಮಯ. ಅದಕ್ಕಾಗಿಯೇ ಅವರಿಗೆ ರಾಕ್ಷಸ ಜನಿಸಿದನು. ಭೂದೇವಿ ಕೂಡ ತನ್ನ ಗರ್ಭದಲ್ಲಿ ರಾಕ್ಷಸ ಜನಿಸಿದನು ಎಂದು ಬಹಳ ದುಃಖ ಪಡುತ್ತಾಳೆ. ಆಕೆ ಭಗವಾನ್ ವಿಷ್ಣುವಿಗೆ ಹೇಳುತ್ತಾಳೆ, ಪ್ರಭು, ನನ್ನ ಗರ್ಭದಲ್ಲಿ ತಾಮಸ ಗುಣದ ರಾಕ್ಷಸ ಸ್ವಭಾವದ ಮಗುವೇಕೆ ಜನಿಸಬೇಕಾಯಿತು ಎಂದು ಚಿಂತಿತಳಾಗಿ ಕಣ್ಣೀರಿಡುತ್ತಾಳೆ. ಪ್ರಕೃತಿಯ ರೂಪವಾದ ತಾಯಿಯ ಮನಸ್ಸಿಗೆ ಈ ಘಟನೆಯು ಬಹಳ ಆಳವಾದ ನೋವು ಮತ್ತು ಆಘಾತವನ್ನು ಉಂಟುಮಾಡಿತು. ಆದರೆ ಎಷ್ಟೇ ದುಷ್ಟನಾಗಿದ್ದರೂ, ಎಂತಹ ರಾಕ್ಷಸ ಗುಣವಿದ್ದರೂ ಅವನು ಆಕೆಯ ಸ್ವಂತ ಮಗನಲ್ಲವೇ? ಒಂದು ತಾಯಿಯ ಪ್ರೀತಿ, ಮಮತೆ ಮತ್ತು ಮಮಕಾರ ಎಲ್ಲಿಗೆ ಹೋಗುತ್ತದೆ? ತಾಯಿಯ ಪ್ರೀತಿಯು ಯಾವಾಗಲೂ ಲೋಕದ ನಿಯಮಗಳಿಗಿಂತ, ಧರ್ಮದ ನಿಯಮಗಳಿಗಿಂತ ಬಹಳ ದೊಡ್ಡದು ಮತ್ತು ಎಲ್ಲವನ್ನೂ ಮೀರಿದ್ದು. ತನ್ನ ಮಗ ಲೋಕಕಂಟಕನಾಗಬಹುದಾದ ಭವಿಷ್ಯದ ಭಯವಿದ್ದರೂ ಆತನನ್ನು ಹೇಗಾದರೂ ರಕ್ಷಿಸಬೇಕು ಎಂಬ ತಾಯಿಯ ಆಸೆ ಬಲವಾಗಿ ನೆಲೆಯೂರಿತು. ಈ ಅಪಾರ ಪ್ರೀತಿ ಮತ್ತು ಮಮತೆಯಿಂದಲೇ ಭೂದೇವಿಯು ಲೋಕಪಾಲಕನು ಮತ್ತು ತನ್ನ ಪ್ರೇಮಿಯಾದ ವಿಷ್ಣುಮೂರ್ತಿಯ ಬಳಿ ಹೋಗುತ್ತಾಳೆ. ಅತ್ಯಂತ ದುಃಖದಿಂದ ಕಣ್ಣು ಮುಚ್ಚಿ ಭಕ್ತಿಯಿಂದ ಕೈಜೋಡಿಸಿ ಆಕೆ ವಿಷ್ಣುವಿಗೆ ವಿನಂತಿಸಿದಳು, ಪ್ರಭು, ನಾನು ಎಂದಿಗೂ ನಿಮ್ಮಿಂದ ಯಾವ ವರವನ್ನು, ಸಂಪತ್ತನ್ನು ಅಥವಾ ಅಧಿಕಾರವನ್ನು ಕೇಳಿಲ್ಲ. ನೀವು ನನಗೆ ಭೂಮಿಯನ್ನು ಮಾತ್ರ ನೀಡಿದ್ದೀರಿ. ಆದರೆ ಈಗ ನೀವು ನನಗೆ ಒಂದು ಮಾತು, ಒಂದು ವರವನ್ನು ಕೊಡಲೇಬೇಕು ಎಂದು ಕೇಳುತ್ತಾಳೆ. ಆಕೆಯ ಮನದ ನೋವನ್ನು ಅರಿತ ಭಗವಾನ್ ವಿಷ್ಣುವು, ಭೂದೇವಿ, ನೀನು ಬಯಸಿದ್ದನ್ನು ಕೇಳು, ನಾನು ಅದನ್ನು ಖಂಡಿತ ಪೂರೈಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಭೂದೇವಿಯು ತನ್ನ ದುಃಖದ ಕೋರಿಕೆಯನ್ನು ಭಗವಾನ್ ವಿಷ್ಣುವಿನ ಮುಂದೆ ಇಡುತ್ತಾಳೆ. ನೀವು ಪ್ರತಿಯುಗದಲ್ಲಿಯೂ ದುಷ್ಟ ರಾಕ್ಷಸರನ್ನು ಸಂಹರಿಸುತ್ತೀರಲ್ಲವೇ? ನೀವು ಧರ್ಮವನ್ನು ರಕ್ಷಿಸುತ್ತೀರಾ? ಆದರೆ ನನ್ನ ಮಗನಾದ ಈ ನರಕಾಸುರನನ್ನು ಮಾತ್ರ ನೀವು ಯಾವುದೇ ರೂಪದಲ್ಲಿಯೂ ಯಾವುದೇ ಕಾರಣಕ್ಕೂ ಎಂದಿಗೂ ಸಂಹರಿಸಬಾರದು ಎಂಬ ಮಹಾವರವನ್ನು ಕೇಳುತ್ತಾಳೆ. ತನ್ನ ಮಗನಿಗೆ ಅಜೇಯತ್ವ ಸಿಗುವಂತೆ ಕೋರುತ್ತಾಳೆ. ವಿಷ್ಣುಮೂರ್ತಿಯು ಆ ತಾಯಿಯ ಮಮಕಾರ ಮತ್ತು ಪ್ರೀತಿಯನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡನು. ತಾಯಿಯ ಕೋರಿಕೆಯನ್ನು ತಳ್ಳಿಹಾಕಲು ಸಾಧ್ಯವಿಲ್ಲ ಎಂದು ತಿಳಿದು, ಆದರೆ ಧರ್ಮದ ನಿಯಮವನ್ನು ಮೀರುವಂತಿಲ್ಲ ಎಂದು ಅರಿತು ಆತನು ಒಂದು ಸೂಕ್ಷ್ಮ ವರವನ್ನು ನೀಡುತ್ತಾನೆ. ಭೂದೇವಿ, ನಿನ್ನ ಮಗನ ಮೇಲೆ ನಿನಗಿರುವ ಪ್ರೀತಿಯನ್ನು ನಾನು ಗೌರವಿಸುತ್ತೇನೆ. ನಾನು ಯಾವುದೇ ರೂಪದಲ್ಲಿ, ಯಾವುದೇ ಅವತಾರದಲ್ಲಿ ನಿನ್ನ ಮಗನನ್ನು ಕೊಲ್ಲುವುದಿಲ್ಲ. ನಿನ್ನ ಮಗನಾದ ನರಕಾಸುರನಿಗೆ ಮರಣವು ಕೇವಲ ನಿನ್ನ ಕೈಯಲ್ಲಿ ಮಾತ್ರ ಇರುತ್ತದೆ ಎಂದು ಅಭಯ ನೀಡುತ್ತಾನೆ. ಆ ವರವನ್ನು ಕೇಳಿದ ಭೂದೇವಿಗೆ ತೀವ್ರ ಸಂತೋಷ ಮತ್ತು ಸಮಾಧಾನವಾಯಿತು. ಆಕೆ ತನಗೆ ತಾನೇ, ನಾನು ಯಾವುದೇ ಕಾರಣಕ್ಕೂ ನನ್ನ ಮಗನನ್ನು ಎಂದಿಗೂ ಕೊಲ್ಲಲು ಸಾಧ್ಯವೇ ಇಲ್ಲವಲ್ಲ ಎಂದು ಮನಸ್ಸಿನಲ್ಲಿ ದೃಢವಾಗಿ ಅಂದುಕೊಂಡಳು. ಆಕೆಯ ಆತಂಕ ದೂರವಾಗಿ ಮಗುವಿನ ಭವಿಷ್ಯದ ಕುರಿತು ಪ್ರೀತಿ ಮತ್ತು ವಿಶ್ವಾಸ ಮೂಡಿತು. ಆದರೆ ಭೂದೇವಿಯು ನರಕಾಸುರನಿಗೆ ಜನ್ಮ ನೀಡಿದ ಸಮಯದ ದೋಷದಿಂದ ಬಂದ ಅಸುರ ಗುಣಗಳು ಸಂಪೂರ್ಣವಾಗಿ ಹೋಗಿರಲಿಲ್ಲ.
ತನಗೆ ತಾಯಿಯ ಪ್ರೀತಿ ಮತ್ತು ಆರೈಕೆ ಅಗತ್ಯ ಎಂದು ಅರಿತ ಆಕೆ ತನ್ನ ಮಗನು ದುಷ್ಟ ಗುಣಗಳಿಂದ ದೂರವಾಗಿ ಬೆಳೆಯಬೇಕೆಂದು ಬಯಸಿದಳು. ಆದ್ದರಿಂದ ಆಕೆ ನರಕಾಸುರನನ್ನು ಸಾಕ್ಷಾತ್ ತನ್ನ ತಂದೆಯಾದ ಧರ್ಮಶ್ರೇಷ್ಠ ಜನಕ ಮಹಾರಾಜರ ಬಳಿ ಒಪ್ಪಿಸಿ ಅವನಿಗೆ ಉತ್ತಮ ಸಂಸ್ಕಾರ ಮತ್ತು ನ್ಯಾಯದ ಮಾರ್ಗವನ್ನು ಕಲಿಸಿ ಪ್ರೀತಿಯಿಂದ ಸಾಕಲು ಕೇಳಿಕೊಂಡಳು. ಜನಕ ಮಹಾರಾಜರು ಭೂದೇವಿಯ ಮನವಿಗೆ ಗೌರವ ನೀಡಿ ನರಕಾಸುರನನ್ನು ತನ್ನ ಮಗನಂತೆಯೇ ಬಹಳ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆಸಿದರು. ಅವರು ನರಕಾಸುರನಿಗೆ ಒಳ್ಳೆಯ ಬುದ್ಧಿಗಳನ್ನು, ಧರ್ಮದ ಪಾಠಗಳನ್ನು, ರಾಜಧರ್ಮ ಮತ್ತು ನ್ಯಾಯಪಾಲನೆಯ ಕುರಿತು ಸಂಪೂರ್ಣ ಜ್ಞಾನವನ್ನು ನೀಡಿದರು. ಜನಕರ ಉತ್ತಮ ಮಾರ್ಗದರ್ಶನದಿಂದಾಗಿ ನರಕಾಸುರನು ತನ್ನ ತಾಮಸ ಗುಣಗಳನ್ನು ಹತ್ತಿಕ್ಕಿ ಬೆಳೆದು ದೊಡ್ಡವನಾಗಿ, ಬಹಳ ಒಳ್ಳೆಯವನಾಗಿ ಮತ್ತು ಬಲಶಾಲಿಯಾಗಿ ಬದಲಾಗುತ್ತಾನೆ. ಯುವಕನಾದ ನರಕಾಸುರನು ಸದಾ ಧರ್ಮಪಾಲಕನಾಗಿ ಬಾಳಿದನು. ಅವನು ದೇವತೆಗಳ ಆರಾಧಕನಾಗಿದ್ದು, ವಿಶೇಷವಾಗಿ ಅವನು ತನ್ನ ತಾಯಿ ಮತ್ತು ಸಕಲ ಲೋಕಗಳ ಮಾತೃರೂಪವಾದ ದೇವಿ ಮಾತೆಯನ್ನು ಬಹಳ ಪ್ರೀತಿಯಿಂದ, ಅತ್ಯಂತ ಭಕ್ತಿ ಮತ್ತು ಗೌರವದಿಂದ ತಾಯಿಯಂತೆ ಪೂಜಿಸುತ್ತಿದ್ದನು. ಅವನು ತಾನೇ ಕಟ್ಟಿದ ಪ್ರಾಗ್ಜ್ಯೋತಿಷ ರಾಜ್ಯದ ಅರಸನಾದನು. ಅವನು ಪ್ರಜೆಗಳನ್ನು ತನ್ನ ಸ್ವಂತ ಮಕ್ಕಳಂತೆ ಕಾಣುತ್ತಿದ್ದನು ಮತ್ತು ತನ್ನ ರಾಜ್ಯವನ್ನು ಬಹಳ ಚೆನ್ನಾಗಿ ನ್ಯಾಯಪಾಲನೆಯಿಂದ ಆಳುತ್ತಿದ್ದನು. ನರಕಾಸುರನ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖ, ಶಾಂತಿ ಮತ್ತು ಸಮೃದ್ಧಿಯಿಂದ ಬಾಳಿದರು. ಹೀಗೆ ಯಾವುದೇ ಅಧರ್ಮಕ್ಕೆ ಅವಕಾಶ ಕೊಡದೆ ಅವನು ಅನೇಕ ವರ್ಷಗಳು ಮತ್ತು ಯುಗಗಳ ಕಾಲ ರಾಜ್ಯದಲ್ಲಿ ನ್ಯಾಯಪಾಲನೆಯಿಂದ ಆಳ್ವಿಕೆ ನಡೆಸುತ್ತಿದ್ದನು. ಈ ಕಾಲದಲ್ಲಿ ಅವನು ಒಬ್ಬ ಮಹಾನ್ ಮತ್ತು ಧರ್ಮಿಷ್ಠ ರಾಜನೆಂದು ಹೆಸರಾಗಿದ್ದನು. ದೀರ್ಘಕಾಲದವರೆಗೆ ಧರ್ಮದಿಂದ ಮತ್ತು ನ್ಯಾಯಪಾಲನೆಯಿಂದ ರಾಜ್ಯವನ್ನು ಆಳುತ್ತಿದ್ದ ನರಕಾಸುರನ ಜೀವನದಲ್ಲಿ ದೊಡ್ಡ ತಿರುವು ಬಂದಿತು. ಯುಗಗಳು ಬದಲಾಗಿ ದ್ವಾಪರ ಯುಗವು ಶುರುವಾಗುತ್ತಿದ್ದಂತೆ ಲೋಕದಲ್ಲಿ ಅಧರ್ಮ ಮತ್ತು ಅಸುರ ಗುಣಗಳ ಪ್ರಭಾವ ಹೆಚ್ಚಾಗತೊಡಗಿತು. ನರಕಾಸುರನಲ್ಲಿ ಹುಟ್ಟಿನಿಂದ ಸೂಕ್ತವಾಗಿದ್ದ ತಾಮಸ ಗುಣಗಳು ಹೊರಬರಲು ಇದೇ ಸೂಕ್ತ ಸಮಯವಾಯಿತು. ಈ ಸಮಯದಲ್ಲಿ ನರಕಾಸುರನಿಗೆ ತನ್ನ ಪಕ್ಕದ ರಾಜ್ಯವಾದ ಶೋಣಿತಾಪುರದ ರಾಜನಾದ ಬಾಣಾಸುರನೊಂದಿಗೆ ಬಲವಾದ ಮತ್ತು ಅಪಾಯಕಾರಿ ಸ್ನೇಹ ಬೆಳೆಯಿತು. ಈ ಬಾಣಾಸುರನು ಅಸಲಿಗೆ ಒಳ್ಳೆಯವನಾಗಿರಲಿಲ್ಲ. ಅವನು ಮಹಾದುರಂಕಾರಿ, ಕ್ರೂರಿ ಮತ್ತು ವಿಶೇಷವಾಗಿ ಮಹಿಳೆಯರು ಎಂದರೆ ಬಹಳ ಅಸಹ್ಯ ಮತ್ತು ತಿರಸ್ಕಾರ ಹೊಂದಿದ್ದನು. ಆತನ ಮನಸ್ಸಿನಲ್ಲಿ ಮಹಿಳೆಯರ ಬಗ್ಗೆ ಯಾವುದೇ ಗೌರವ ಇರಲಿಲ್ಲ. ಮಹಿಳೆಯರನ್ನು ಕೇವಲ ಪುರುಷರ ಭೋಗಕ್ಕಾಗಿ ಮಲಗುವ ಕೋಣೆಯಲ್ಲಿ ಅನುಭವಿಸಲು ಮಾತ್ರವೇ ಮೀಸಲು ಎಂದು ಭಾವಿಸುತ್ತಿದ್ದನು. ಬಾಣಾಸುರನು ತನ್ನ ದುಷ್ಟ ಮನಸ್ಸಿನಿಂದ ನರಕಾಸುರನ ಧಾರ್ಮಿಕ ನಡೆಗಳನ್ನು ಸಹಿಸಲಿಲ್ಲ. ಅದರಲ್ಲೂ ನರಕಾಸುರನು ಕೇವಲ ಒಬ್ಬ ಹೆಣ್ಣಾದ ದೇವಿ ಮಾತೆಯನ್ನು ಅತ್ಯಂತ ಗೌರವದಿಂದ ಮತ್ತು ಭಕ್ತಿಯಿಂದ ತಾಯಿಯಂತೆ ಭಾವಿಸಿ ಪೂಜೆ ಮಾಡುವುದನ್ನು ಆ ಬಾಣಾಸುರನು ಸ್ವಲ್ಪವೂ ಸಹಿಸಲಿಲ್ಲ. ಅವನಿಗೆ ನರಕಾಸುರನ ಈ ಸಾತ್ವಿಕ ನಡೆ ಹಾಸ್ಯಾಸ್ಪದವಾಗಿ ಕಂಡಿತು. ನರಕಾಸುರನ ಬುದ್ಧಿಯನ್ನು ಸಂಪೂರ್ಣವಾಗಿ ಕೆಡಿಸಲು ನಿರ್ಧರಿಸಿದ ಬಾಣಾಸುರನು ದಿನದಿನೇ ವಿಷಪೂರಿತ ಮಾತುಗಳನ್ನು ಅವನ ಕಿವಿಗೆ ಸುರಿಸಲು ಪ್ರಾರಂಭಿಸಿದನು. ನರಕ, ನೀನು ಭೂದೇವಿ ಮತ್ತು ವಿಷ್ಣುವಿನ ಪುತ್ರ. ನಿನಗೆ ಅಜೇಯತ್ವದ ವರ ಸಿಕ್ಕಿದೆ. ನೀನು ಈ ಜಗತ್ತಿನಲ್ಲಿಯೇ ಅತಿ ಶಕ್ತಿಶಾಲಿ. ಇಂತಹ ನೀನು ಈ ಸಾಮಾನ್ಯ ಹೆಂಗಸರಿಗೆ ಮರ್ಯಾದೆ ಕೊಟ್ಟು ದೇವಿಯೆಂದು ಪೂಜಿಸುವುದು ಏಕೆ? ಅವರು ಕೇವಲ ದುರ್ಬಲರು. ಅವರನ್ನು ಯಾವಾಗಲೂ ಹೀಗೆ ನಮ್ಮ ಕಾಲ ಕೆಳಗೆ ತುಳಿಯುತ್ತಲೇ ಇರಬೇಕು ಮತ್ತು ಅವರ ಮೇಲೆ ಅಧಿಕಾರ ಸಾಧಿಸಬೇಕು. ನಿನ್ನ ಅಗಾಧ ಶಕ್ತಿ ಮತ್ತು ವರದ ಮುಂದೆ ಲೋಕದಲ್ಲಿ ಯಾವುದೇ ಹೆಣ್ಣು ನಿಲ್ಲುವುದಿಲ್ಲ. ನಿನ್ನ ಶಕ್ತಿಯನ್ನು ಜಗತ್ತಿನ ಮೇಲೆ ಅಧಿಕಾರ ಸಾಧಿಸಲು ಬಳಸಬೇಕೇ ಹೊರತು ಈ ಸ್ತ್ರೀ ಪೂಜೆಗೆ ಅಲ್ಲ ಎಂದು ನರಕಾಸುರನಿಗೆ ಅಹಂಕಾರದ ದಾರಿ ತೋರಿಸಿದನು. ಈ ದುಷ್ಟ ಗೆಳೆಯನ ಸಾವಾಸ ಮತ್ತು ದುರಂಕಾರದ ಮಾತುಗಳಿಂದಾಗಿ ನರಕಾಸುರನಲ್ಲಿದ್ದ ಒಳ್ಳೆಯ ಬುದ್ಧಿಯು ಸಂಪೂರ್ಣವಾಗಿ ಬದಲಾಗಿ ಹೋಯಿತು. ದೀರ್ಘಕಾಲದವರೆಗೆ ಆತನಲ್ಲಿ ಅಡಗಿದ್ದ ಅಸೂರಿ ಗುಣಗಳು ಮತ್ತೆ ಬಲಗೊಂಡು ನರಕಾಸುರನು ಕ್ರೂರ ಅಸುರನಾಗಿ ಮಾರ್ಪಟ್ಟನು. ಈ ಪತನವು ಕೇವಲ ಆತನಿಗೆ ಮಾತ್ರವಲ್ಲದೆ ಇಡೀ ಲೋಕದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಮತ್ತು ಅನ್ಯಾಯವು ಹೆಚ್ಚಾಗಲು ಕಾರಣವಾಯಿತು ಮತ್ತು ಆತನ ವಿನಾಶಕ್ಕೆ ಅಡಿಪಾಯ ಹಾಕಿತು. ಹಾಗೆ ಕೆಲವು ತಿಂಗಳುಗಳಲ್ಲೇ Narakasura ಅಮ್ಮನವರಿಗೆ ಪೂಜೆ ಮಾಡುವುದನ್ನು ನಿಲ್ಲಿಸಿ ಕಂಡ ಕಂಡ ಪ್ರತಿಯೊಬ್ಬ ಹೆಣ್ಣು ಮಕ್ಕಳನ್ನು ಬಲಾತ್ಕಾರ ಮಾಡುತ್ತಾ ಇರುತ್ತಾನೆ. ಪ್ರತಿ ರಾಜ್ಯದ ಮೇಲೆ ಯುದ್ಧ ಮಾಡಿ ಆ ರಾಜ್ಯದಲ್ಲಿ ಇರುವ ಮಹಾರಾಣಿಯರನ್ನು, ರಾಜಕುಮಾರಿಯರನ್ನು, ಹೆಣ್ಣು ಮಕ್ಕಳನ್ನು ತನ್ನ ರಾಜ್ಯಕ್ಕೆ ಕರೆದುಕೊಂಡು ಬಂದು ಪ್ರತಿದಿನ ಒಬ್ಬೊಬ್ಬರನ್ನು ಚಿತ್ರಹಿಂಸೆ ನೀಡಿ ಅವರಿಗೆ ಇಷ್ಟವಿಲ್ಲದಿದ್ದರೂ ಬಲವಂತವಾಗಿ ಶೃಂಗಾರ ಮಾಡುತ್ತಿದ್ದನು. ಹಾಗೆಯೇ ಒಂದು ದಿನ ತನ್ನಲ್ಲಿ ಬೆಳೆದ ಅಹಂಕಾರದಿಂದ ಇಂದ್ರಲೋಕಕ್ಕೆ ಹೋಗಿ ಅಲ್ಲಿರುವವರೆಲ್ಲರನ್ನು ಸೋಲಿಸಿ ಅಲ್ಲಿರುವ ತಾಯಂದಿರನ್ನು ಘೋರವಾಗಿ ಅವಮಾನಿಸುತ್ತಾನೆ. ಇದರಿಂದ ದೇವತೆಗಳೆಲ್ಲರೂ ವಿಷ್ಣುಮೂರ್ತಿಯ ಬಳಿಗೆ ಹೋಗಿ Narakasura ಮಾಡುತ್ತಿರುವ ಘೋರ ಕೃತ್ಯಗಳನ್ನು ಹೇಳುತ್ತಾರೆ. ಆ ಸಮಯದಲ್ಲಿಯೇ ಶ್ರೀಕೃಷ್ಣ ಭೂಮಿಯ ಮೇಲೆ ಜನಿಸುತ್ತಾನೆ. ಶ್ರೀಕೃಷ್ಣನಿಗೆ ತಾನು ವಿಷ್ಣು ಎಂದು ಮೊದಲೇ ತಿಳಿದಿರುತ್ತದೆ. ಆದ್ದರಿಂದ ನರಕಾಸುರನನ್ನು ತಾನು ಕೊಲ್ಲಲು ಸಾಧ್ಯವಿಲ್ಲ ಎಂದು ತಿಳಿದಿರುತ್ತಾನೆ. ದ್ವಾಪರ ಯುಗದಲ್ಲಿ ಭೂದೇವಿ ಸತ್ಯಭಾಮೆಯ ಅವತಾರದಲ್ಲಿ ಜನಿಸುತ್ತಾಳೆ. ಆದರೆ ಅವಳಿಗೆ ಹಿಂದಿನ ಜನ್ಮದ ಬಗ್ಗೆ ಏನೂ ತಿಳಿದಿರುವುದಿಲ್ಲ. ಶ್ಯಾಮಂತಕ ಮಣಿಯನ್ನು ಜಾಂಬವಂತನಿಂದ ತಂದು ಸತ್ರಜಿತ್ಗೆ ಕೊಟ್ಟ ನಂತರ ಸತ್ರಜಿತ್ ತನ್ನ ಮಗಳು ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಯಾವಾಗ Narakasura ಹದಿನಾರು ಸಾವಿರದ ನೂರ ಎಂಟು ಜನ ಹೆಣ್ಣು ಮಕ್ಕಳನ್ನು ಬಂಧಿಸಿ ಬಲಾತ್ಕಾರ ಮಾಡುತ್ತಾನೆ ಎಂದು ತಿಳಿಯುತ್ತದೆಯೋ ಆಗ ಶ್ರೀಕೃಷ್ಣ ಈ ವಿಷಯವನ್ನು ಸತ್ಯಭಾಮೆಗೆ ಹೇಳುತ್ತಾನೆ. Satyabhama ಇದನ್ನು ಕೇಳಿದ ತಕ್ಷಣ ಕೋಪ ಮತ್ತಷ್ಟು ಹೆಚ್ಚಾಗಿ, ನಡೆಯಿರಿ ಪ್ರಭು, ಈ ನರಕಾಸುರನನ್ನು ಸಂಹರಿಸೋಣ ಎಂದು ಗರುಡ ಪಕ್ಷಿಯ ಮೇಲೆ ಹೊರಡುತ್ತಾರೆ. ನರಕಾಸುರನ ರಾಜ್ಯಕ್ಕೆ ಹೋಗಿ Satyabhama ಜೋರಾಗಿ ಕೂಗುತ್ತಾಳೆ, ಬಾರೋ Narakasura, ಹೆಂಗಸರನ್ನು ಬಂಧಿಸಿ ಅವರಿಗೆ ಇಷ್ಟವಿಲ್ಲದಿದ್ದರೂ ಬಲಾತ್ಕಾರ ಮಾಡುತ್ತಿದ್ದೀಯಾ, ನೀನು ಮನುಷ್ಯನಲ್ಲ, ಇವತ್ತು ನಿನ್ನ ಸಾವು ನನ್ನ ಶ್ರೀಕೃಷ್ಣನ ಕೈಯಲ್ಲಿ ಬರೆದಿದೆ, ಹೊರಗೆ ಬಾರೋ ಎಂದು ಜೋರಾಗಿ ಕರೆಯುತ್ತಾಳೆ. ಆಗಲೂ Narakasura ಹೆಣ್ಣು ಮಕ್ಕಳ ಕೂದಲನ್ನು ಹಿಡಿದುಕೊಂಡು ನಗುತ್ತಾ ಕ್ರೂರವಾಗಿ ಎಳೆದುಕೊಂಡು ಬರುತ್ತಾನೆ. ಅದನ್ನು ನೋಡಿ ಸತ್ಯಭಾಮೆಗೆ ಮತ್ತಷ್ಟು ಕೋಪ ಹೆಚ್ಚಾಗುತ್ತದೆ. ಶಾಂತನಾಗು Satyabhama ಎಂದು ಹೇಳಿ ಶ್ರೀಕೃಷ್ಣನು ನರಕಾಸುರನೊಂದಿಗೆ ಘೋರ ಯುದ್ಧ ಮಾಡುತ್ತಾನೆ. ಎಷ್ಟು ಗಾಯ ಮಾಡಿದರೂ ಶ್ರೀಕೃಷ್ಣ ನರಕಾಸುರನ ಮೇಲೆ ಒಂದು ಗೆರೆ ಕೂಡ ಹಾಕಲು ಸಾಧ್ಯವಾಗುವುದಿಲ್ಲ. ಆಗ Narakasura ಒಂದು ಆಯುಧವನ್ನು ಶ್ರೀಕೃಷ್ಣನ ಮೇಲೆ ಹಾಕಿ ಶ್ರೀಕೃಷ್ಣನನ್ನು ಮೂರ್ಛೆ ಹೋಗುವಂತೆ ಮಾಡುತ್ತಾನೆ. ಇದನ್ನೆಲ್ಲ ನೋಡಿ ತನ್ನ ಗಂಡನನ್ನು ಮೋಸ ಮಾಡಿ ಮೂರ್ಛೆ ಹೋಗುವಂತೆ ಮಾಡುತ್ತೀಯ ಎಂದು ಗರುಡನಿಂದ ಕೆಳಗೆ ಇಳಿದು ಶ್ರೀಕೃಷ್ಣನ ಬಾಣ ಮತ್ತು ಬಿಲ್ಲನ್ನು ತೆಗೆದುಕೊಂಡು ನರಕಾಸುರನ ಮೇಲೆ ಒಂದರ ಹಿಂದೆ ಒಂದರಂತೆ ನೂರಾರು ಸಾವಿರಾರು ಬಾಣಗಳನ್ನು ಹಾಕಿ ಸಂಹರಿಸುತ್ತಾಳೆ. ಹಾಗೆ ಸ್ವಂತ ಮಗ ತಪ್ಪು ದಾರಿಯಲ್ಲಿ ನಡೆದನು ಎಂದು ತಾಯಿ ಕೊಲ್ಲುತ್ತಾಳೆ. Satyabhama ಶ್ರೀಕೃಷ್ಣನನ್ನು ಪ್ರಜ್ಞೆಯಿಂದ ಎಬ್ಬಿಸುತ್ತಾಳೆ.
ಶ್ರೀಕೃಷ್ಣ ಎದ್ದು ಸೆರೆಮನೆಯಲ್ಲಿ ಇರುವ ಹದಿನಾರು ಸಾವಿರದ ನೂರ ಎಂಟು ಜನ ಮಹಿಳೆಯರನ್ನು ಬಿಡುಗಡೆ ಮಾಡಲು ಹೋಗುತ್ತಾನೆ. ಅವರೆಲ್ಲರೂ ನಾವು ಇನ್ನೂ ಸತ್ತಿದ್ದೇವೆ, ನಮ್ಮನ್ನು ಈ ಸಮಾಜ ವೇಶ್ಯರಂತೆ ನೋಡುತ್ತದೆ ಎಂದು ಹೇಳಿದಾಗ ಶ್ರೀಕೃಷ್ಣ ಆ ಹದಿನಾರು ಸಾವಿರದ ನೂರ ಎಂಟು ಜನ ಮಹಿಳೆಯರನ್ನು ವಿವಾಹ ಮಾಡಿಕೊಳ್ಳುತ್ತಾನೆ. ಹೀಗೆ ನರಕಾಸುರನನ್ನು Satyabhama ಕೊಂದ ಈ ಚತುರ್ದಶಿ ದಿನವನ್ನೇ ನರಕ ಚತುರ್ದಶಿ ಎಂದು ಇಂದಿಗೂ ಕರೆಯುತ್ತಾರೆ. ಇದೇ ದಿನ ಶ್ರೀರಾಮ, ಸೀತಾದೇವಿ ಮತ್ತು ಲಕ್ಷ್ಮಣ ಹದಿನಾಲ್ಕು ವರ್ಷಗಳ ವನವಾಸದಿಂದ ಅಯೋಧ್ಯೆಗೆ ಬರುತ್ತಾರೆ. ಅವರು ಬಂದಿದ್ದಕ್ಕೆ ಅಯೋಧ್ಯೆಯ ಪ್ರಜೆಗಳೆಲ್ಲರೂ ಪಟಾಕಿ ಸಿಡಿಸುತ್ತಾ ಅದ್ಧೂರಿಯಾಗಿ ಸ್ವಾಗತಿಸುತ್ತಾರೆ. ಹಾಗೆಯೇ ವಿಷ್ಣುಮೂರ್ತಿಯ ಅವತಾರವಾದ ವಾಮನನು ಬಲಿ ಚಕ್ರವರ್ತಿಯನ್ನು ಇದೇ ದಿನ ಸೋಲಿಸಿದನು. ಹಾಗೆಯೇ ಕಾಳಿಕಾದೇವಿ ರಕ್ತ ಬೀಜಾಸುರನನ್ನು ಇದೇ ದಿನ ಸಂಹರಿಸಿದ್ದಾಳೆ ಎಂದು ಹೇಳುತ್ತಾರೆ. ಹೀಗೆ ನಮ್ಮ ದೇವರುಗಳು ಇಷ್ಟು ಜನ ರಾಕ್ಷಸರನ್ನು ಒಂದೇ ದಿನ ಸಂಹರಿಸಿದ್ದಾರೆ. ಆದ್ದರಿಂದ ಕೆಟ್ಟದರ ಮೇಲೆ ಒಳ್ಳೆಯದು ಗೆದ್ದಿದೆ ಎಂದು ಆ ದಿನ ಪಟಾಕಿ ಸಿಡಿಸುತ್ತಾ ಒಂದು ದೊಡ್ಡ ಹಬ್ಬದಂತೆ ಆಚರಿಸುತ್ತಿದ್ದೇವೆ. ಈ ಹಬ್ಬದ ಹೆಸರೇ ದೀಪಾವಳಿ. ಪ್ರತಿಯೊಬ್ಬರಿಗೂ ಈಗ ನಾವು ದೀಪಾವಳಿಯನ್ನು ಏಕೆ ಆಚರಿಸುತ್ತೀವಿ ಎಂದು ಅರ್ಥವಾಗಿದೆ ಎಂದುಕೊಳ್ಳುತ್ತೇನೆ. ಈಗ ಶ್ರೀಕೃಷ್ಣ ಸತ್ಯಭಾಮೆಯ ಅಹಂಕಾರವನ್ನು ಹೇಗೆ ಹೋಗಲಾಡಿಸಿದನು ನಿಮಗೆ ಗೊತ್ತೇ? ಶ್ರೀಕೃಷ್ಣನ ಎಂಟು ಜನ ಪತ್ನಿಯರಲ್ಲಿ ಎರಡನೆಯ ಪತ್ನಿಯ ಹೆಸರು Satyabhama. ಶ್ರೀಕೃಷ್ಣನ ಎಲ್ಲ ಪತ್ನಿಯರಲ್ಲಿ ಅವಳೇ ಅತ್ಯಂತ ಸುಂದರಿ ಎಂದು ಅವಳು ಅಂದುಕೊಳ್ಳುತ್ತಿದ್ದಳು. ಸತ್ಯಭಾಮೆಗೆ ಶ್ರೀಕೃಷ್ಣನ ಮೊದಲ ಪತ್ನಿ Rukmini ದೇವಿ ಎಂದರೆ ಸ್ವಲ್ಪ ಅಸೂಯೆ. ಸತ್ಯಭಾಮೆಯ ತಂದೆ ಆ ಕಾಲದಲ್ಲಿ ಭೂಮಿಯ ಮೇಲೆ ಇರುವವರೆಲ್ಲರಲ್ಲಿಯೂ ಅತ್ಯಂತ ಶ್ರೀಮಂತ. ಸತ್ಯಭಾಮೆಯನ್ನು ಚಿಕ್ಕಂದಿನಿಂದಲೇ ಬಹಳ ಪ್ರೀತಿಯಿಂದ ಬೆಳೆಸಿದ್ದಾರೆ. ಅವಳ ತಂದೆ ಶ್ರೀಮಂತನಾಗಿರುವುದರಿಂದ Satyabhama ಎಲ್ಲರೊಂದಿಗೆ ಬಹಳ ಅಹಂಕಾರದಿಂದ ನಡೆದುಕೊಳ್ಳುತ್ತಿದ್ದಳು. ಶ್ರೀಕೃಷ್ಣನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಉಡುಗೊರೆಗಳನ್ನು ಕೊಡುತ್ತಿರುವಾಗ ಅವಳು ತನ್ನ ಪ್ರೀತಿಯನ್ನು ಮತ್ತು ತನ್ನ ಸ್ಥಾನಮಾನವನ್ನು ಎಲ್ಲರಿಗೂ ತೋರಿಸಿಕೊಳ್ಳುವುದಕ್ಕಾಗಿ Tulabhara ಮಾಡಬೇಕು ಎಂದು ನಿರ್ಧರಿಸುತ್ತಾಳೆ. Tulabhara ಎಂದರೆ ಒಂದು ಕಡೆ ಒಬ್ಬರನ್ನು ಕೂರಿಸಿಕೊಂಡು ಇನ್ನೊಂದು ಕಡೆ ಅವರ ತೂಕಕ್ಕಿಂತ ಹೆಚ್ಚು ಚಿನ್ನವನ್ನು ಹಾಕಿ ಮಾಡುವ ಪ್ರಕ್ರಿಯೆಯನ್ನು Tulabhara ಎಂದು ಕರೆಯುತ್ತಾರೆ. Satyabhama ತನ್ನ ಸಂಪತ್ತನ್ನು ಎಲ್ಲರಿಗೂ ತೋರಿಸಿ ಆಕರ್ಷಿಸಬೇಕು ಎಂದು ಅಂದುಕೊಳ್ಳುತ್ತಾಳೆ.
ಶ್ರೀಕೃಷ್ಣನ ಜನ್ಮದಿನದ ಸಂದರ್ಭದಲ್ಲಿ ತನ್ನ ಅಪಾರ ಐಶ್ವರ್ಯದ ಗರ್ವದಲ್ಲಿದ್ದ ಸತ್ಯಭಾಮೆಯು ತನ್ನ ಪ್ರೀತಿಯನ್ನು ಮತ್ತು ಸ್ಥಾನಮಾನವನ್ನು ಪ್ರದರ್ಶಿಸಲು Tulabharam ಮಾಡುವುದಾಗಿ ನಿರ್ಧರಿಸಿದಳು. ಆಕೆಯ ಗರ್ವದ ನಡೆಗೆ ಶ್ರೀಕೃಷ್ಣನು ನಗುತ್ತಲೇ ಒಪ್ಪಿಗೆ ನೀಡಿ, ಸರಿ, ನಿನ್ನ ಇಷ್ಟ ಸಖಿ ಎಂದು ಹೇಳಿ ತುಲಾಭಾರಕ್ಕಾಗಿ ಸಿದ್ಧಪಡಿಸಿದ ತಕ್ಕಡಿಯ ಒಂದು ತಟ್ಟೆಯಲ್ಲಿ ಬಂದು ಕುಳಿತುಕೊಂಡನು. ಸತ್ಯಭಾಮೆಯು ಶ್ರೀಕೃಷ್ಣನ ಸಾಮಾನ್ಯ ತೂಕವನ್ನು ಲೆಕ್ಕ ಹಾಕಿ ಅದಕ್ಕೆ ಸಮವಾಗುವಂತೆ ಅಪಾರ ಪ್ರಮಾಣದ ಚಿನ್ನವನ್ನು ಸಿದ್ಧಪಡಿಸಿಕೊಂಡಳು. ತಕ್ಷಣವೇ ಅವಳು ತನ್ನ ಸೇವಕರಿಗೆ ಚಿನ್ನವನ್ನು ತಂದು ತಕ್ಕಡಿಯಲ್ಲಿ ಇಡಲು ಹೇಳುತ್ತಾಳೆ. ಸೇವಕರು ಚಿನ್ನವನ್ನು ತಂದು ಇಡುತ್ತಿದ್ದಂತೆಯೇ ಶ್ರೀಕೃಷ್ಣನು ಸ್ವಲ್ಪ ಕದಲಿದನು. ಇದನ್ನು ನೋಡಿ ಸತ್ಯಭಾಮೆಯು ನಗುತ್ತಾ, ಇನ್ನೂ ಸ್ವಲ್ಪ ಚಿನ್ನವನ್ನು ಹಾಕಿ ಎಂದು ಹೇಳಿದಳು. ಆದರೆ ಆ ನಂತರ ಎಷ್ಟೇ ಚಿನ್ನವನ್ನು ತಂದು ಇಡುತ್ತಿದ್ದರೂ ಕೂಡ ಶ್ರೀಕೃಷ್ಣನು ಒಂದು ಇಂಚು ಸಹ ಕದಲಲಿಲ್ಲ. ಸತ್ಯಭಾಮೆಯು ಗಾಬರಿಗೊಂಡಳು. ಅವಳು ತನ್ನ ತಂದೆಯಾದ ಅತ್ಯಂತ ಶ್ರೀಮಂತ ಸತ್ರಜಿತ್ಗೆ ಸುದ್ದಿ ಕಳಿಸಿದಳು. ಅವರು ಕೂಡ ತಮ್ಮ ಎಲ್ಲ ಐಶ್ವರ್ಯದಿಂದ ಹೆಚ್ಚು ಚಿನ್ನವನ್ನು ತೆಗೆದುಕೊಂಡು ಬಂದು ತಕ್ಕಡಿಯಲ್ಲಿ ಇಡುತ್ತಿದ್ದರು. ಶ್ರೀಕೃಷ್ಣನು ಸ್ವಲ್ಪವೂ ಕದಲದೆ ನಗುತ್ತಾ, ಇನ್ನು ಎಷ್ಟು ಹೊತ್ತು ಇಲ್ಲೇ ಕೂರಬೇಕು Satyabhama ಎಂದು ಹೇಳುತ್ತಾ ಇದ್ದನು. ತನ್ನ ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಕೊನೆಗೆ ಸತ್ಯಭಾಮೆಯು ತನ್ನ ಮೈಮೇಲಿದ್ದ ಎಲ್ಲ ಅಮೂಲ್ಯ ಒಡವೆಗಳನ್ನು ಕೂಡ ತಕ್ಕಡಿಯಲ್ಲಿ ಹಾಕಿದಳು. ಆದರೆ ಪ್ರಯೋಜನ ಸ್ವಲ್ಪವೂ ಇರಲಿಲ್ಲ. ಆಗಲೂ ಶ್ರೀಕೃಷ್ಣನು ನಗುತ್ತಾ ಅವಳ ಗರ್ವವನ್ನು ಅಳಿಸುವಂತೆ ನೋಡಿದನು. ಸಂಪೂರ್ಣವಾಗಿ ದುಃಖಿತಳಾದ ಸತ್ಯಭಾಮೆಯು ಅಸಹಾಯಕಳಾಗಿ ಮೆಲ್ಲಗೆ Rukmini ದೇವಿಯ ಕಡೆಗೆ ನೋಡಿದಳು. ರುಕ್ಮಿಣಿಯು ವಿನಮ್ರವಾಗಿ ನಗುತ್ತಾ ಮೆಲ್ಲಗೆ ತೋಟಕ್ಕೆ ಹೋಗಿ ಭಕ್ತಿಯ ಸಂಕೇತವಾದ ತುಳಸಿ ಗಿಡದಿಂದ ಕೇವಲ ಮೂರು ತುಳಸಿ ಎಲೆಗಳನ್ನು ಕಿತ್ತುಕೊಂಡು ಬಂದು ಶ್ರೀಕೃಷ್ಣನ ಮೇಲಿನ ತನ್ನ ನಿಷ್ಕಲ್ಮಶ ಪ್ರೀತಿ ಮತ್ತು ಭಕ್ತಿಯ ಸಂಕೇತವಾಗಿ ಆ ಮೂರು ತುಳಸಿ ಎಲೆಗಳನ್ನು ತಕ್ಕಡಿಯಲ್ಲಿ ಹಾಕಿದಳು. ತಕ್ಷಣವೇ ಶ್ರೀಕೃಷ್ಣ ಕುಳಿತಿದ್ದ ತಟ್ಟೆ ಹಗುರವಾಗಿ ಮೇಲೆ ಏರಿತು. ಈ ದಿವ್ಯ ಪ್ರಸಂಗದಿಂದ ಸತ್ಯಭಾಮೆಗೆ ತಾನೇ ಮಾಡಿದ ತಪ್ಪಿನ ಅರಿವಾಯಿತು. ಶ್ರೀಕೃಷ್ಣನು ನನಗೆ ಬುದ್ಧಿ ಹೇಳುವುದಕ್ಕಾಗಿಯೇ ಇದನ್ನೆಲ್ಲ ಮಾಡಿದನು ಎಂದು ಅರ್ಥ ಮಾಡಿಕೊಂಡಳು. ಅಂದಿನಿಂದ ಸತ್ಯಭಾಮೆಗೆ ಇದ್ದ ಸಂಪತ್ತು ಮತ್ತು ಸೌಂದರ್ಯದ ಅಹಂಕಾರವೆಲ್ಲ ಸಂಪೂರ್ಣವಾಗಿ ದೂರವಾಯಿತು ಮತ್ತು ಅವಳು ರುಕ್ಮಿಣಿಯಂತೆ ವಿನಮ್ರ ಭಕ್ತಳಾಗಿ ಬದಲಾದಳು. ಈ ಕಥೆಯು ಪ್ರೀತಿ ಮತ್ತು ಭಕ್ತಿಯ ಮುಂದೆ ಭೌತಿಕ ಐಶ್ವರ್ಯವು ಶೂನ್ಯ ಎಂಬುದನ್ನು ತೋರಿಸುತ್ತದೆ. ವೀಕ್ಷಕರೇ, ನಮ್ಮ ಇಂದಿನ ಈ ಕಥೆಗಳು ಮತ್ತು ದೀಪಾವಳಿಯ ಹಿಂದಿನ ಸತ್ಯಗಳು ಕೇವಲ ಇತಿಹಾಸವಲ್ಲ, ಅವು ನಮ್ಮ ಬದುಕಿಗೆ ದಾರಿದೀಪ. Narakasura ನ ವಧೆಯ ಕಥೆಯಿಂದ ನಮಗೆ ತಿಳಿದುಬರುವ ಸತ್ಯವೇನೆಂದರೆ, ಎಷ್ಟೇ ಒಳ್ಳೆಯ ಸಂಸ್ಕಾರ, ಎಷ್ಟೇ ಬಲ ಮತ್ತು ಶಕ್ತಿ ಇದ್ದರೂ ಕೆಟ್ಟ ಸಹವಾಸ ಮತ್ತು ಅಹಂಕಾರದ ವಿಷ ನಮ್ಮೊಳಗಿನ ಅಸೂರಿ ಗುಣಗಳನ್ನು ಜಾಗೃತಿಗೊಳಿಸುತ್ತದೆ. Narakasura ನು ತನ್ನ ತಾಯಿಯ ವರದಿಂದ ಅಜೇಯನಾಗಿದ್ದರೂ ಮಹಿಳೆಯರನ್ನು ಗೌರವಿಸದೆ ಅವರ ಮೇಲೆ ದೌರ್ಜನ್ಯ ಮಾಡಿದಾಗ ತಾಯಿಯ ರೂಪದಲ್ಲಿ ಬಂದ Satyabhama ಯೇ ಅವನಿಗೆ ಮೃತ್ಯುವಾದಳು. ಇದು ಧರ್ಮದ ನಿಯಮ. ತಪ್ಪು ದಾರಿಯಲ್ಲಿ ನಡೆಯುವವರನ್ನು ಸಂಹರಿಸಲು ಪ್ರಕೃತಿಯೇ ಒಂದು ದಾರಿಯನ್ನು ಕಂಡುಕೊಳ್ಳುತ್ತದೆ. ಇದು ನಮಗೆ ತಿಳಿಸುವುದೇನೆಂದರೆ, ನೀವು ಎಷ್ಟೇ ಬಲಶಾಲಿಗಳಾಗಿರಿ, ನಿಮ್ಮ ಕರ್ಮವು ಸರಿಯಿಲ್ಲದಿದ್ದರೆ ನಿಮ್ಮ ಅಹಂಕಾರ ಮತ್ತು ಅಧರ್ಮವೇ ನಿಮ್ಮ ವಿನಾಶಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ Satyabhama ಯ Tulabharam ದ ಕಥೆಯು ನಮ್ರತೆಯೇ ನಿಜವಾದ ಸಂಪತ್ತು ಎಂಬುದನ್ನು ಸಾಬೀತುಪಡಿಸುತ್ತದೆ. Satyabhama ತನ್ನ ಅರಮನೆಯ ಎಲ್ಲ ಚಿನ್ನವನ್ನು ತಂದರೂ ಶ್ರೀಕೃಷ್ಣನ ತೂಕಕ್ಕೆ ಸಮನಾಗಲಿಲ್ಲ. ಆದರೆ Rukmini ಯು ಕೇವಲ ಮೂರು ತುಳಸಿ ಎಲೆಗಳನ್ನು ಸಂಪೂರ್ಣ ಭಕ್ತಿ ಮತ್ತು ಪ್ರೀತಿಯಿಂದ ಅರ್ಪಿಸಿದಾಗ ಅದು ಶ್ರೀಕೃಷ್ಣನಿಗೆ ಸಮವಾಯಿತು. ಇದು ಭೌತಿಕ ಮೌಲ್ಯಕ್ಕಿಂತ ಭಾವನಾತ್ಮಕ ಮೌಲ್ಯ ಮತ್ತು ಆತ್ಮದ ಸಂಪರ್ಕದ ಶಕ್ತಿಯನ್ನು ತೋರಿಸುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಎಷ್ಟೇ ಸಂಪಾದಿಸಬಹುದು, ಎಷ್ಟೇ ಉನ್ನತ ಸ್ಥಾನಕ್ಕಿರಬಹುದು, ಆದರೆ ನಿಮ್ಮ ಅಹಂಕಾರದ ತಕ್ಕಡಿಯಲ್ಲಿ ಆ ಸಂಪತ್ತಿಗೆ ಯಾವುದೇ ತೂಕವಿರುವುದಿಲ್ಲ. ವಿನಮ್ರತೆ, ಪ್ರೀತಿ ಮತ್ತು ಶುದ್ಧ ಉದ್ದೇಶದಿಂದ ಮಾಡುವ ಚಿಕ್ಕ ಕೆಲಸವು ಮಹಾನ್ ಫಲಿತಾಂಶವನ್ನು ನೀಡುತ್ತದೆ. ದೀಪಾವಳಿ ಹಬ್ಬವು ನಮಗೆ ಇದನ್ನೇ ಕಲಿಸುತ್ತದೆ. ಕತ್ತಲೆಯ ಮೇಲೆ ಬೆಳಕು, ದುಷ್ಟತನದ ಮೇಲೆ ಧರ್ಮ ಮತ್ತು ಅಹಂಕಾರದ ಮೇಲೆ ಭಕ್ತಿ ವಿಜಯ ಸಾಧಿಸಿದೆ. ನಿಮ್ಮೊಳಗಿನ ಕತ್ತಲೆ ಮತ್ತು ಅಹಂಕಾರವನ್ನು ಅಳಿಸಿ ನಿಮ್ಮ ಬದುಕಿನಲ್ಲಿ ಜ್ಞಾನದ ಮತ್ತು ವಿನಮ್ರತೆಯ ದೀಪವನ್ನು ಬೆಳಗಿಸಿ. ಈ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಹೊಸ ಸಮೃದ್ಧಿ, ಸದ್ಗುಣ ಮತ್ತು ಶಾಂತಿಯನ್ನು ತರಲಿ ಎಂದು ಹಾರೈಸುತ್ತೇನೆ. ಶುಭವಾಗಲಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.